ತೇಜೋವಧೆ ಮಾಡುವಂಥ ಒಂದು ಇದು ಕೊತ್ತೂರು ಮಂಜುನಾಥ್ ಹೋಗಲ್ಲ ಯಾಕಂದರೆ ಅದನ್ನು ರಾಜಕೀಯ ಜೀವನದಲ್ಲಿ ಏನೇನು ನಡ್ಕೊಂಡು ಯಾವ ರೀತಿ ನಡ್ಕೊಂಡು ಅಂತೆಲ್ಲ ನನ್ಗೆ ಚೆನ್ನಾಗಿ ಗೊತ್ತಿದೆ ಯಾವತ್ತೂ ಅದನ್ನು ಸುಳ್ಳು ಪಳ್ಳು ಹೇಳಲ್ಲ ಏನಾದರೂ ನಡೆದಿದ್ದರೆ ಹೇಳ್ತಾನೆ ಇಲ್ಲಾಂದರೆ ಇಲ್ಲ ಅದಂಗೆ ಇವರು ತೇಜೋವದೆ ಮಾಡಿ ರಾಜಕೀಯ ಮಾಡುವಂಥ ಒಂದು ದರ್ದು ಕೊತ್ತೂರು ಮಂಜುನಾಥ್ ಅವ್ರಿಗಿಲ್ಲ ಯಾಕಂದರೆ ಕೊತ್ತೂರು ಮಂಜುನಾಥು ಇವಾಗ ಕೋಲಾರಲ್ಲಿ ಎಮ್ ಎಲ್ ಎ ಆಗಿದ್ದಾರೆ ಮೊನ್ನೆ ನಮ್ಮ ಮುಂದೆ ನಡೆದಿರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವರೇ ನನಗೆ ಹೇಳಿದರು ನಿಮ್ಮ ಮಂಜುಗೆ ಬೋರ್ಡ್ ಚೇರ್ಮನ್ ಮಾಡ್ತೀವಿ ಅಂತಂದರೆ ಬೇಡ ಅಂತ ಇದ್ದಾನೆ ಅಂಥೇಳಿ ಅಂದರೆ ಅಧಿಕಾರದಿಂದ ಯಾವತ್ತೂ ಅದ್ನ ಓದೋನಲ್ಲ ನಮ್ಮ ಕೊತ್ತೂರು ಮಂಜುನಾಥ್ ಅವರು ಮತ್ತು ನಮ್ಮ ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವರು ಮಾತಾಡಿರೋದು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರನ್ನ ಮತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವ್ರನ್ನ ಹೋಗಿ ಮೀಟ್ ಮಾಡಿದ್ದಾರೆ ಮೀಟ್ ಮಾಡಿದ್ದಾರೆ ಅಂಥೇಳಿ ನಮ್ಮ ಕೊತ್ತೂರು ಮಂಜುನಾಥ್ ಮಾತಾಡಿದ್ದಾರೆ ಅದಕ್ಕೂ ಕೂಡ ಅವರು ಒಂದು ವೇಳೆ ಸಮೃದ್ಧಿ ಮಂಜುನಾಥ್ ಅವ್ರಿಗೂ ಜೆ ಡಿ ಎಸ್ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಗೆ ಬಂದರೆ ನಾನೇ ಅವರ ನಾಮಿನೇಷನ್ಗೆ ಸಹಿ ಹಾಕ್ತೀನಿ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಹತ್ರ ಸಹಿ ಹಾಕ್ಸ್ತೀನಿ ಅಂತ ಅಕ್ಷರಾಂಶ ನಿಜ ಕೊತ್ತೂರು ಮಂಜುನಾಥ್ ಏನು ಹೇಳಿದ್ದಾನೋ ಅದಕ್ಕೆ ನಾವೆಲ್ಲರೂ ಕೂಡ ಬಾಧ್ಯರಾಗ್ತೀವಿ ಅದ್ರ ಜೊತೆಗೆ ಇವತ್ತು ನಮ್ಮ ಜೊತೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಭ್ಯರ್ಥಿ ಆದಂಥ ಆದನಾರಾಯಣ ಕೊಯ್ಲ್ ಕೂಡ ಸಹಿ ಹಾಕೋದಕ್ಕೆ ಕೊತ್ತೂರು ಮಂಜುನಾಥ ನಾನು ರೆಡಿ ಇದ್ದೀವಿ ಇತ್ತೀಚೆಗೆ ಈಗ ಮುಲ್ಬೋಲ್ಯೋ ಪ್ರಕಾರ ನನ್ನನ್ನು ತೇಜವಾದ ಮಾಡ್ತಿದ್ದಾರೆ ಅಂತ ಬಹುಶಃ ತೇಜೋವದೆ ಮಾಡುವಂಥ ಒಂದು ಇದು ಕೊತ್ತೂರು ಮಂಜುನಾಥ್ ಮಾಡೋಕ್ಕೆ ಹೋಗಲ್ಲ ಯಾಕಂದರೆ ಅದನ್ನು ರಾಜಕೀಯ ಜೀವನದಲ್ಲಿ ಏನೇನು ನಡ್ಕೊಂಡು ಬಂದಿದ್ದಾನೆ ಯಾವ ರೀತಿ ನಡ್ಕೊಂಡು ಬಂದಿದ್ದಾನೆ ಅಂತೆಲ್ಲ ನನ್ಗೆ ಚೆನ್ನಾಗಿ ಗೊತ್ತಿದೆ ಯಾವತ್ತೂ ಅದನ್ನು ಸುಳ್ಳು ಪಳ್ಳು ಹೇಳಲ್ಲ ಏನಾದರೂ ನಡೆದಿದ್ರೆ ಹೇಳ್ತಾನೆ ಇಲ್ಲ ಅಂದ್ರೆ ಇಲ್ಲ ಅಂತೇ ಇವ್ರು ತೇಜೋವಧೆ ಮಾಡಿ ರಾಜಕೀಯ ಮಾಡೋವಂಥ ಒಂದು ದರದು ಕೊತ್ತೂರು ಮಂಜುನಾಥ್ ಅವ್ರಿಗಿಲ್ಲ ಯಾಕಂದರೆ ಕೊತ್ತೂರು ಮಂಜುನಾಥ್ ಇವಾಗ ಕೋಲಾರಲ್ಲಿ ಎಮ್ ಎಲ್ ಎ ಆಗಿದ್ದಾರೆ ಮೊನ್ನೆ ನಮ್ಮ ಮುಂದೆ ನಡೆದಿರ್ತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅವರೇ ನನಗೆ ಹೇಳಿದರು ನಿಮ್ಮ ಮಂಜುಗೆ ಬೋರ್ಡ್ ಚೇರ್ಮನ್ ಮಾಡ್ತೀವಿ ಅಂತಂದರೆ ಬೇಡ ಅಂತ ಇದ್ದಾನೆ ಅಂಥೇಳಿ ಅಂದರೆ ಅಧಿಕಾರದಿಂದ ಯಾವತ್ತೂ ಅದನ್ನು ಓದೋನಲ್ಲ ಅದನ್ನ ಅಧಿಕಾರ ಹುಡುಕೊಂಡು ಬರುತ್ತೆ ಇನ್ನೂ ಒಂದು ನನಗೆ ಅಚಲವಾದಂಥ ಆತ್ಮವಿಶ್ವಾಸ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ ಅದನ್ನು ಮುಂದಿನ ದಿನಗಳಲ್ಲಿ ಮಂತ್ರಿ ಮಾಡ್ತಾರಂತೆ ಸರ್ ಹಾಗಾದರೆ ಕಾಂಗ್ರೆಸ್ ಶಕ್ತಿ ಕೋಲಾರದಲ್ಲಿ ಕುಗ್ಗಿದೆಯಾ ಬೇರೆ ಪಕ್ಷಕ್ಕೆ ಆಪೋಜಿ ಈಗ ನಮ್ಗೆ ಯಾರೂ ಇಲ್ಲ ನೀವು ಬನ್ನಿ ಅಂತ ಏನಾದರೂ ಹೋಗಿದರೆ ಕುಗ್ಗಿದೆ ಅಂತ ನೀವು ಊಹಿಸ್ಕೋಬೋದು ನಮಗಿಲ್ಲಿ ಅವಶ್ಯಕತೆ ಇದೆ ಬನ್ನಿ ಅಂತಲ್ಲ ಅವರು ಹೋಗಿದ್ದಾರೆ ಬರೋದಾದ್ರೆ ಸ್ವಾಗತ ಅಂತ ಹೇಳಿದ್ದಾರೆ ಹೊರ್ತು ಅವ್ರನ್ನ ನಾವು ಕ ಹೇಳ್ಕೊಳ್ತಾ ಇದ್ದೀವಿ ಆಪ್ರೇಷನ್ನು ಕಮಲ ಮಾಡ್ದಂಗೆ ನಾವು ಆಪರೇಷನ್ನು ಜೆ ಡಿ ಎಸ್ ಏನು ಇಲ್ಲ ಅವರು ಇಷ್ಟಪಟ್ಟು ಅಲ್ಲಿ ಆ ಪಕ್ಷ ಬಹುಶಃ ಮುಳುಗೋ ದೋಣಿಗೆ ಅಂತ ಏನಾದರೂ ಆಗಿ ಹೋಗಿದ್ರೋ ಏನೋ ನನಗೆ ಗೊತ್ತಿಲ್ಲ ಅವ್ರು ಹೋಗಿರೋದು ನನಗೆ ಗೊತ್ತಿಲ್ಲ ನಮ್ಮ ಮಂಜೂರು ಗೊತ್ತಿದೆ ಮಂಜೂರು ಅದಕ್ಕೆ ಮಾತಾಡಿದ್ದಾರೆ ಅದು ತೇಜವಧೆ ಅಂತ ಹೇಳುವಂಥದ್ದು ಅಂಥ ದೊಡ್ಡ ಪದಗಳು ನಮಗೂ ಮೀನಿಂಗೇ ಗೊತ್ತಿಲ್ಲ ಅಷ್ಟು ತೇಜವಧೆ ಮಾಡೋರಲ್ಲ ಕೊತ್ತೂರು ಮಂಜುನಾಥ್ ಸ್ವಾಭಾವಿಕವಾಗಿ ಮಾತಾಡಿರ್ತಕ್ಕಂಥ ಭಾಷಣೆ ಅದು ಅವ್ರು ಹೇಳೋ ಪ್ರಕಾರ ನಿನ್ನೆ ಸಮೃದ್ಧಿ ಮಂಜುನಾಥ್ ಹೇಳೋ ಪ್ರಕಾರ ನಾನು ತಾಲೂಕಿನ ಅಭಿವೃದ್ಧಿಗೋಸ್ಕರ ನಾನು ಸಿ ಎಂ ಹೋಗಿದ್ದೆ ಅದೇ ಕಾರಣಕ್ಕೆ ಇವರು ಈ ಥರ ಇದನ್ನು ನನಗೆ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ ಅದೂ ನೋಡಿದೆ ಚೀಫ್ ಮಿನಿಸ್ಟ್ರು ನಾಳೆ ಹೇಳ್ಬಿಡ್ಲಿ ಬೇರೆ ಪಕ್ಷದವ್ರು ಯಾರ ನಂತರ ಬರಬಾರ್ದು ಅಂತ ಅಂತಂದರು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಪಕ್ಷದವ್ರನ್ನೂ ವಿಶ್ವಾಸಕ್ಕೆ ತಗೊಂಡೇ ಸರ್ಕಾರ ನಡೆಸೋದು ಆ ಒಂದು ಇದು ಸಿದ್ದರಾಮಯ್ಯವ್ರು ಭಾಳ ಚೆನ್ನಾಗಿ ಗೊತ್ತು ಅದ್ರ ಬಗ್ಗೆನೇ ಹೋಗಿದ್ದರೆ ಅದ್ರ ಬಗ್ಗೆನೇ ಮಾತಾಡೋದಾದರೆ ಕೊತ್ತೂರು ಮಂಜುನಾಥು ಈ ಮಾತೇ ಎತ್ತಾ ಇರಲಿಲ್ಲ ಕೊತ್ತೂರು ಮಂಜುನಾಥ್ಗೆಲ್ಲೋ ಗೊತ್ತಾಗಿದೆ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ ಸಿದ್ದರಾಮಯ್ಯವರು ಮಾತಾಡಿದಾರೆ ರಮೇಶ್ ಕುಮಾರ್ ಅವರು ಮಾತಾಡಿದ್ದಾರೆ ಹಂಗಾಗಿ ನಮ್ಮ ಹೊತ್ತೋರು ಮುಂಜೆ ಮಾತಾಡಿದ್ದಾನೆ ವಿನಃ ಏಕಾಏಕಿ ಸುಮ್ಮನೆ ಸಮೃದ್ಧಿ ಮಂಜುನಾಥ್ ಮೇಲೆ ಗೂಬೆ ಕೂರಿಸಬೇಕು ಅಥವಾ ತೇಜವಾದೆ ಮಾಡಬೇಕು ಅಂತ ಮಾಡಿರೋದಂತೂ ಅಲ್ಲ ಅಂತೇಳಿ ನನಗೆ ಗ್ಯಾರಂಟಿ ಇದೆ ಒಂದು ಕಡೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯನ್ನು ಹುಡುಕಾಟದಲ್ಲಿ ಸಮೃದ್ಧಿ ಮಂಜುನಾಥ್ ಅವರಿಗೆ ಕ್ಯಾಂಡಿಡೇಟ್ ಅಂತ ಒಂದು ಕಡೆ ಒಂದು ಸುದ್ದಿಯಲ್ಲಿಡ್ತಾಯಿದ್ರೆ ಇದರ ಒಂದು ಬೆನ್ನಲ್ಲಿ ಕಾಂಗ್ರೆಸ್ ಪಕ್ಷ ಅವ್ರನ್ನ ಸ್ವಾಗತ ಮಾಡಿ ನಿಮ್ಮ ಟಿಕೆಟು ವ್ಯವಸ್ಥೆ ಮಾಡ್ತೀವಿ ಎಷ್ಟು ಮಾತ್ರ ಸರಿ ಅಲ್ಲ ರಾಜಕೀಯದಲ್ಲಿ ಒಂದಕ್ಕೊಂದಕ್ಕೂ ಲಿಂಕ್ ಇರುತ್ತೆ ನೀವು ಹೇಳ್ದಂಗೆ ಬಹುಶಃ ಈ ಟೈಮಲ್ಲಿ ಕೇಳಿದ್ದಾರೆ ಅಂತ ಹಂಗಿರ್ಬೋದು ಆದರೆ ಒಂದಂತೂ ನಿಜ ನಮ್ಮ ಸಮೃದ್ಧಿ ಮಂಜು ಅದೃಷ್ಟು ಅಂತ ಯಾಕಂತಂದರೆ ಇವಾಗ ಎಮ್ ಎಲ್ ಎ ಆಗಿ ಇನ್ನೂ ಎಂಟು ತಿಂಗಳಾಗಿಲ್ಲ ಆವಾಗಲೇ ಪ್ರಮೋಷನ್ನು ಇಮಿಡಿಯೇಟು ಇದ್ದಾನೆ ಅಂತಂದರೆ ಅದು ಜೆ ಡಿ ಎಸ್ ಅವರು ಬಿ ಜೆ ಪಿಯವರು ಒಪ್ಕೊಂಡಿದ್ದಾರೆ ಅಂದರೆ ಸಂತೋಷ ನಮಗೇನು ಅದನ್ನು ದುಃಖ ಪಡುವಂಥದ್ದಲ್ಲ ಆದರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಸ ಪ್ರಬಲವಾಗಿದೆ ನನಗೆ ಗೊತ್ತಿದ್ದಂಗೆ ಕಾಂಗ್ರೆಸ್ ಪಕ್ಷದಿಂದ ಮೊನ್ನೆ ಲಾಸ್ಟ್ ಟೈಮ್ ಪಾರ್ಲಿಮೆಂಟ್ಗೆ ಅವರು ಮಾಡಿದ್ದಕ್ಕೆ ಮಾತ್ರ ಗೆದ್ದಿದೆಯ ಹೊರ್ತು ಇಲ್ಲಿ ಬಿ ಜೆ ಪಿ ಇಲ್ಲಾಂದರೆ ಇಲ್ಲಿ ಕಾಂಗ್ರೆಸ್ ಭದ್ರಕೋಟೆ ಕೋಲಾರ ಚರಿತ್ರೆ ತಗೊಳ್ಳಿ ಜಿ ವೈ ಕೃಷ್ಣನ್ ಅವರಿಂದ ಹಿಡಿದು ಕೆ ಎಚ್ ಮಿನಪ್ಪನವರಿಂದ ಹಿಡಿದು ವೆಂಕಟ ಡಾಕ್ಟರ್ ವೆಂಕಟೇಶಿಂದ ಯಾರು ತಗೊಂಡ್ರು ಕೂಡ ಇಲ್ಲಿ ವೆಂಕಟೇಶ್ಗೆ ಆವತ್ತು ಒಂದು ಸಲ ಇವತ್ತು ಅವರು ಎಸ್ ನಮ್ಮ ಎಂ ಅವರು ಎರಡು ಸಲ ಬಿಟ್ಟರೆ ಮಿಕ್ಕಿದೆಲ್ಲ ಕಾಂಗ್ರೆಸ್ಸೇ ಬಂದಿದೆ ಈಗಲೂ ಕಾಂಗ್ರೆಸ್ ಗೆಲ್ಲತ್ತೆ ಅಂತ ನನಗೆ ಅಚಲವಾದ ವಿಶ್ವಾಸ ಇದೆ ಆಯ್ಕೆ ನಿಮ್ಮ ಲೋಕಸಭೆ ಇಲ್ಲ ಆಯ್ಕೆ ಮಾಡೋದು ಇವೆಲ್ಲ ನಮ್ಮ ಕೈಯಲ್ಲಿಲ್ಲ ಯಾಕಂತಂದ್ರೆ ನಾವೆಲ್ಲ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಡಾಟ್ ಇದ್ದಂಗೆ ಕಾಂಗ್ರೆಸ್ ಪಕ್ಷ ಭಾಳ ಇತಿಹಾಸವುಳ್ಳಂಥ ಪಕ್ಷ ದೊಡ್ಡ ಪಕ್ಷ ರಾಷ್ಟ್ರ ನಾಯಕರು ತೀರ್ಮಾನ ಮಾಡೋದು ಇಲ್ಲಿ ಸಂಪನ್ಮೂಲಗಳು ಎಲ್ಲ ಕ್ರೂಡಿಸ್ಕೊಂಡು ಆಮೇಲೆ ಸರ್ವೆ ಎಲ್ಲ ಮಾಡಿ ಯಾರು ಗೆಲ್ತಾರೆ ಅಂತ ಅಭ್ಯರ್ಥಿಗೆ ಕಾಂಗ್ರೆಸಲ್ಲಿ ಅಭ್ಯರ್ಥಿ ಮಾಡ್ತಾರೆ ಅಲ್ಲ ಪೇಪರಲ್ಲಿ ಸಂಭಾವನೆಯರು ಅಸಂಭಾವನೀಯರು ಅವೆಲ್ಲ ಬರ್ತಾ ಇರುತ್ತೆ ಇದು ಬಂದಿದ್ದಕ್ಕೆ ಅದರಲ್ಲೇ ಆಗತ್ತೆ ಅಂತೇನಿಲ್ಲ ಕೆ ಎಚ್ ಮನೆಯಪ್ಪ ಯಾಕೆ ಆಗಬಾರ್ದು ಹೇಳಿ ಏಳು ಸಲ ಎಂ ಪಿ ಆಗಿದ್ದಾನೆ ಈಗ ಜನ ಕೂಡ ತುಲನೆ ಮಾಡ್ತಾರೆ ಕೆ ಎಚ್ ಮನೆಯಪ್ಪನಗೋನು ಮುನ್ಸ್ವಾಮಿ ಅವ್ರಿಗೂ ಅವ್ರಿಗೂ ಏನಾಗಿದೆ ಅಂತ ನಾವು ಅದ್ರ ಬಗ್ಗೆ ಇಲ್ಲೇ ಹೈಕಮಾಂಡು ಯಾರು ಕೊಟ್ಟರು ಕೆ ಎಚ್ ಮಿನಪ್ಪ ಆಗಿರ್ಬೋದು ಕೊತ್ತೂರು ಮಂಜು ಆಗಿರ್ಬೋದು ಇನ್ನೊಬ್ರು ಆಗಿರ್ಬೋದು ಯಾರು ಕೊಟ್ಟರು ಕಾಂಗ್ರೆಸ್ ಪಕ್ಷ ಒಂದಾಗಿ ಕೆಲಸ ಮಾಡುತ್ತೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ